ಮಂಡ್ಯ ತಾಲ್ಲೂಕಿನ ಕೆ.ಗೌಡಗೆರೆ ಗ್ರಾಮದಲ್ಲಿ 52 ಲಕ್ಷ ವೆಚ್ಚದ ರಸ್ತೆ ಮತ್ತು ವಿವಿಧ ಕಾಮಗಾರಿಗಳ ಗುದ್ದಲಿ ಪೂಜೆ ನೆರವೇರಿಸಿದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ರವಿಕುಮಾರ್ ಗಣಿಗಾರವರು. ಈ ಸಂದರ್ಭದಲ್ಲಿ ಕೆ. ಗೌಡಗೆರೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸಿದ್ದರಾಮು, ಬಿ. ಹೊಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬೋರಯ್ಯ, ಕಾಂಗ್ರೆಸ್ ಮುಖಂಡರಾದ ಜಿ. ಕೆಬ್ಬಳ್ಳಿ ರಾಮು, ಯುವ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರಾದ ವಿಜಯ್, ಅಂಚಹಳ್ಳಿ ಲೋಕೇಶ್, ಸತೀಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಎಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ ಶಾಸಕರನ್ನ ಅಭಿನಂದಿಸಬೇಕು ಅಂತ ಕೇಳ್ಕೊತೀನಿ. ಗ್ರಾಮದ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಕೊಡ್ತೇನೆ. ಮೊದಲಿಗೆ ಪ್ರಾರ್ಥನೆಯನ್ನ ಮಾಡಲಿದ್ದಾರೆ ಶ್ರೀ ವಿವೇಕಾನಂದ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರು.
ಕೇಳು ಮಾದೇವ.
ಕೊಡ್ತೇನೆ. ನಮ್ಮೂರಿನ ಮಹೇಶ್ವರವರು ಗ್ರಾಮ ಪಂಚಾಯತ್.
ಬರ್ರಿ ಎಲ್ಲ ಬರ್ರಿ, ಊರವರು ಊರವ್ರು ನೀವು ಹಚ್ಚಿಲ್ಲ ಅಂದ್ರೆ ಹಂಗೆ. ಅಭಿವೃದ್ಧಿ ಕಾಮಗಾರಿಗೆ ಗುದ್ಲಿ ಪೂಜೆ ಮಾಡೋ ಕಾರ್ಯಕ್ರಮದಲ್ಲಿರುವಂತ ನಮ್ಮ ಮನ್ಮೂಲ್ನ ಸಂಭಾವಿತ ಅಭ್ಯರ್ಥಿಯಾದಂಥ ರಾಜೇಗೌಡ್ರೆ, ಅಂಚಳ್ಳಿ ಲೋಕೇಶ್ ಅವರೇ, ನಮ್ಮ ಐನವರೇ, ಸತೀಶಣ್ಣವರೇ, ನಮ್ಮ ಪಂಚಾಯಿತಿ ಅಧ್ಯಕ್ಷರೇ, ಯುವ ಮುಖಂಡರಾದ ವಿಜಯ್ ಅವರೇ, ರಾಜಶೇಖರ್ ಅವರೇ ಹಾಗೂ ವೇದಿಕೆ ಮೇಲಿರುವಂತ ಎಲ್ಲ ನಮ್ಮ ಪ್ರಕಾಶಣ್ಣ ಅವರೇ, ಮಾದೇವಣ್ಣ ಅವರೇ, ಊರಿನ ಎಲ್ಲ ಮುಖಂಡರೇ, ಈ ಊರಿನ ಹಿರಿಯರೇ, ಗ್ರಾಮಸ್ಥರೇ, ಹಿರಿಯರೇ, ಬಹಳ ದಿನಗಳಿಂದ ಎಷ್ಟು ವರ್ಷ ಆಗಿತ್ತು ರೋಡ್ ಆಗಿ? ಬಹಳ ವರ್ಷ ಅಲ್ಲ, ರೋಡ್ ಆಗಿರೋ ಯಾರು ಕುರುಹುನು ಇಲ್ಲ, 25 ವರ್ಷ ಆಗಿರ್ಬೇಕು.
ಬಹಳ ವರ್ಷಗಳಿಂದ ಈ ರಸ್ತೆ ಆಗ್ಬೇಕು ಅಂತ ನಿಮ್ಮೆಲ್ಲರ ಬೇಡಿಕೆ ಇತ್ತು. ಇವತ್ತು 45 ಲಕ್ಷ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ದೀನಿ. 100 ಮೀಟರ್ ಗ್ರಾಮದ ವ್ಯಾಪ್ತಿಯಲ್ಲಿ ಚರಂಡಿ ಕೂಡ ಮಾಡೋದಕ್ಕೆ ಹೇಳಿದ್ದೀವಿ. ರಸ್ತೆಯನ್ನ ಗುಣಮಟ್ಟದಲ್ಲಿ ರಸ್ತೆಯನ್ನ ಮಾಡಿ ಅನ್ನೋದು ನಮ್ಮ ಅಭಿಪ್ರಾಯ. ಚೆನ್ನಾಗಿ ಮಾಡಿ, ಅಭಿವೃದ್ಧಿ ಮುಖ್ಯ. ಮತ್ತೆ SI ಕೋಡಳ್ಳಿಯಿಂದ ತಂಗ್ಳಗೆರೆವರೆಗೂ 15 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿಸಿ ನಿಮ್ಮ ಮುಖ್ಯ ರಸ್ತೆಯನ್ನು ಕೂಡ ಚರಂಡಿ NH ಇಂದ ಗುಣಮಟ್ಟದ ರಸ್ತೆ ಅದನ್ನು ಕೂಡ ಮಾಡ್ತೀವಿ. ಗೌಡಿಗರಿಗೆ ಈಗಾಗಲೇ ಹಲವಾರು ಕಾಮಗಾರಿಗಳಿಗೆ ಹಣವನ್ನ ಬಿಡುಗಡೆ ಮಾಡಿದ್ದೀನಿ. ಜಲಜೀವನ್ಗಾಗಿದೆ, ಶಾಲೆಗಾಗಿದೆ, ಆಸ್ಪತ್ರೆಗಾಗಿದೆ, ಹಲವಾರು ಅಭಿವೃದ್ಧಿ ಕಾರ್ಯಗಳು ಈಗ ನಡೀತಾ ಇದೆ. ನಿಮ್ಮ 25 ವರ್ಷದಿಂದ ಲೈಟ್ ವೈರ್ ನಮ್ಮ ಮನೆ ಮೇಲೆ ಬಂತು ಅಂದ್ರೆ ನಾನು ಗೆದ್ದಿದ ತಕ್ಷಣ ಮಾಡಿಕೊಟ್ಟಿದ್ದೀನಿ. ಹಲವಾರು ಅಭಿವೃದ್ಧಿ ಕಾರ್ಯಗಳು ನಿಮ್ಮ ಊರಿನ ವಿಚಾರದಲ್ಲಿ ನಾವು ಯಾವತ್ತೂ ಕೂಡ ಇಲ್ಲ ಅನ್ನೋದು ಈ ಪ್ರಶ್ನೆನೇ ಇಲ್ಲ. ಇನ್ನೂ 3 ವರ್ಷ, 3.5 ವರ್ಷ ಇದೆ, ಆಗಲೂ ಕೂಡ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ನಾವು ಮಾಡ್ತೀವಿ. ನಿಮಗೆ ಯಾವ ಸಮಸ್ಯೆ ಇದ್ರೂ ಕೂಡ ನಿಮ್ಮ ಕೈಗೆ ಸಿಗ್ತೀವಿ. ಬಂದು ಯಾರು ಬೇಕಾದ್ರೂ ನಿಮ್ಮ ಸಮಸ್ಯೆಗಳನ್ನ ಹೇಳ್ಬೋದು. ಎಲ್ರಿಗೂ ಒಳ್ಳೇದಾಗ್ಲಿ. ಇನ್ನೂ ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನ ಮಾಡೋಣ ಅಂತ ಹೇಳಿ ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.